ಇದು ಗಲಾಟೆ ಏನು ಇಲ್ಲ, ವೀಕ್ಷಕರು ಬಂದಿದ್ದಾರೆ, ಅವ್ರ ಕಷ್ಟ ಸುಖಗಳನ್ನ ಹಂಚ್ಕೊಳಕ್ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಇವಾಗ ಮನೆ ಒಬ್ಬ ಯಜಮಾನ್ ಹತ್ರ ತಾನೇ ಕಷ್ಟ ಸುಖ ಹಂಚ್ಕೋಬೇಕು. ಒಬ್ಬ ಯಾರು ಇವಾಗ ಇದು KPCCಯಿಂದ ವೀಕ್ಷಕ ಅಂತ ಬಂದಿದ್ದು, ಈ ಹೊಟ್ಟೆಲಿ ಏನೇನಿತ್ತು, ಇವಾಗ ನಾವು ಮನೆಯಲ್ಲಿ ಎಷ್ಟೋ ಸಮಸ್ಯೆಗಳು ಬರುತ್ತೆ, ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಆ ಸಮಸ್ಯೆಗಳು ಯಾವಾಗೂ ಹೊಟ್ಟೆಲಿ ಇಟ್ಕೊಂಡಿರ್ತೀವಿ, ಒಂದ್ ದಿವಸ ಆಚೆ ಬರುತ್ತೆ. ಇವತ್ತು ಆ ಥರ ಆಚೆ ಬಂದಿದೆ ಅಷ್ಟೇ. ಅವ್ರ ಸಮಸ್ಯೆಗಳು ಹೇಳ್ಕೊಂಡಿದ್ದಾರೆ. ಹೈಕಮಾಂಡ್ ಇದೆ, ಹೈಕಮಾಂಡ್ ಗಮನಕ್ಕೆ ಅವ್ರು ತರ್ತಾರೆ, ತಂದು ಈ ಗೊಂದಲಗಳನ್ನ ಒಂದು ಮಾಡೋದಕ್ಕೆ ಕೆಲಸ ಅಂತ ಅವ್ರು ಮಾಡ್ತಾರೆ. ಯಾಕೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕಟ್ಟುಪಾಟಿದೆ, ಏನು ಅಂತಂತಂದ್ರೆ ನೀತಿ ಸಮಿತಿ ಅಂತಿದೆ, ಅದ್ರ ಮುಖಾಂತರ ಏನ್ ಕ್ರಮ ತಗೋಬೇಕೋ ಅವ್ರು ತಗೋತಾರೆ. ಇದ್ರ ಬಗ್ಗೆ ಏನು ಅಷ್ಟು ನಾವೇನ್ ತಲೆ ಕೆಡ್ಸ್ಕೊಳೋ ಕೆಲಸ ಇಲ್ಲ. ಯಾಕೆ ಅಂತಂದ್ರೆ ಈ ಗೊಂದಲಗಳನ್ನ ಸರಿ ಮಾಡ್ತಾರೆ, ಎಲ್ಲ ಸರಿ ಹೋಗುತ್ತೆ. ಈಗ ಏನ್ ಲೋಕಸಭಾ ಎಲೆಕ್ಷನ್ಸ್ ಬರ್ತಾ ಇದೆ, ಈ ಲೋಕಸಭಾ ಎಲೆಕ್ಷನ್ಗೆ ಎಲ್ಲಾರು ಖುಷಿ ಖುಷಿಯಾಗಿದ್ದಾರೆ, ಎಲೆಕ್ಷನ್ ಮಾಡ್ತಾರೆ, ಏನ್ ಮಾತಾಡ್ತಾರೆ, ಏನ್ ಬಿಡ್ತಾರೆ. ಪಕ್ಷ ಅಂತಂದ್ರೆ ಎಲ್ಲಾರ್ಗು ಒಲವಿದೆ, ಎಲ್ಲಾರು ಪಕ್ಷಕ್ಕೋಸ್ಕರ ದುಡಿತಾರೆ, ಮಾಡ್ತಾರೆ. ಈ ಗೊಂದಲಗಳು ಎಲ್ಲಾ ಪಕ್ಷದಲ್ಲೂ ಇದ್ದಿದೆ, ನಮ್ಮ ಪಕ್ಷದಲ್ಲೇ ಅಲ್ಲ. ಇದನ್ನ ಸರಿ ಮಾಡ್ಕೊಂತಾರೆ ಹೈಕಮಾಂಡ್ ಅವರು. ಇದ್ರ ಬಗ್ಗೆ ಏನು ಇನ್ನು ಮಾತಾಡೋಂಥದ್ದು ಏನು ಇಲ್ಲ, ನೀವೇ ನೋಡಿದ್ರಲ್ವಾ. ಯಾವುದೇ ಕಾರಣಕ್ಕೂ, ಯಾಕೆ ಅಂದ್ರೆ ಇವಾಗ್ಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮುಕ್ತ BJP ಆಗಿದೆ. ಯಾಕೆ ಅಂತಂದ್ರೆ ಇದು ಕಾಂಗ್ರೆಸ್ಸು ಇರೋ ಅಂತ ಕೋಟೆ, ಇದರಲ್ಲಿ BJP ಅನ್ನೋ ಮಾತು ಬರೋದಿಲ್ಲ. ನೆಕ್ಸ್ಟ್ ನಾವು ಕಾಂಗ್ರೆಸ್ಸೇ ಗೆಲ್ಲೋದು. ಅವತ್ತು ನಾವು ಹೇಳಿದ್ವಿ, ನಾನು ಮಾಧ್ಯಮದ ಮುಖಾಂತರ ಹೇಳಿದ್ದೆ, BJP ಮುಕ್ತ BJP ಆಗುತ್ತೆ ಅಂತ ಫಸ್ಟು ಹೇಳಿದ್ದೆ ಒಂದು ಇದರಲ್ಲಿ. ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಖಚಿತ. ಇಲ್ಲ, ಅದು ಯಾರಿಗೋ ಹೇಳಿದಾರಂತ ಹೇಳಿ ಅಲ್ಲಿ ಮಿಸ್ಟೇಕ್ ಆಗಿದೆ, ಬ್ಯಾನರ್ ಮಾಡೋರು ಮಿಸ್ಟೇಕ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬೇಕು ಅಂತ ಯಾರು ಮಾಡಲ್ಲ. ಅಂಥ ವಿಷಯಗಳಲ್ಲಿ ಯಾರಿಗೇನು ಗೌರವ ಕೊಡಬೇಕು, ಯಾರಿಗೇನು ಆದ್ಯತೆ ಕೊಡಬೇಕು ಕೊಡ್ತಾರೆ. ಅದು ಪ್ರೆಸ್ಸಲ್ಲಿ ತೊಂದರೆ ಆಗಿರುವಂಥ ಕೆಲಸ, ಇಲ್ಲಿ ಬೇಕು ಅಂತ ಯಾರು ಮಾಡಲಿಲ್ಲ.